ನೋಡಕ್ಕಾಗ್ತಿಲ್ಲ. ಅವ್ವ, ಎಂತ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿವಿ. ಅಯ್ಯವ್ವ. ಸ್ಥಿತಿಲ್ ನೋಡ್ಬೇಕೇನ ಬಾಣ. ಅಯ್ಯಪ್ಪ, ನನ್ ಹೊಟ್ಟೆ ಇಲ್ಲ. ಅಯ್ಯಪ್ಪ, ನನ್ ಬಾಗಿಂದ ನನ್ನನ್ನೇ ಬಿಟ್ಟೋದಲ್ಲವ. ಬೋಣ ಬೋಣ, ನಾನೇ ಎಲ್ಲಿಗೆ ಅಂತ ಹೇಳಿ ಬಲ್ಲೇನವ? ನಿನ್ ಜೊತೆ ನಾನು ಇರ್ತಿರ್ಲಿಲ್ವೇನವ? ಹೆಂಗವ ಬಿಟ್ಬಿಟ್ಟೆ?
ವೀಕ್ಷಕರೇ, ಬಡಪಾಯಿ ದಂಪತಿಗಳ ಈ ಗೋಳ್ ನೋಡಿದ್ರೆ ನಿಜವಾಗ್ಲೂ ಎಂಥವರ ಕರುಳು ಕೂಡ ಚುರ್ರನ್ನುತ್ತೆ ಕಣ್ರಿ. ಅನೇಕ ವರ್ಷಗಳಿಂದ ಮಕ್ಕಳಾಗದೆ ಕಂಡ ಕಂಡ ದೇವರುಗಳಿಗೆಲ್ಲ ಹರಕೆ ಹೊತ್ತು ಮಗಳನ್ನು ಪಡೆದು ಮನೆಯಲ್ಲಿ ಕಡು ಬಡತನ ಇದ್ರೂ ಮಗಳಿಗೆ ಆ ಅನುಭವವಾಗಬಾರದೆಂದು ತಂದೆ ಅಲ್ಲಲ್ಲಿ ಕಾಯಿ ಸುಲಿದು ಹೆಂಡತಿ ಜೊತೆ ಕೂಲಿ ಮಾಡಿಕೊಂಡು ನಮ್ಮ ಮಕ್ಕಳು ನಮ್ಮಂತಾಗಬಾರದು, ಬಂಧು ಬಳಗ ಸಮಾಜದ ನಡುವೆ ಗೌರವಯುತವಾಗಿ ಬದುಕು ಕಟ್ಟಿಕೊಳ್ಳಲಿ ಎಂದು ತಾವು ಉಪವಾಸ ಇದ್ರೂ ಮಗಳಿಗೆ ಆ ಯಾವ ತೊಂದರೆಗಳು ಕಣ್ಣಿಗೆ ಕಾಣದಂತೆ ಸುಖವಾಗಿ ಸಾಕಿ ನರ್ಸಿಂಗ್ ವಿದ್ಯಾಭ್ಯಾಸ ಮಾಡಿಸಿ ಖಾಸಗಿ ಆಸ್ಪತ್ರೆಯಲ್ಲಿ ಉದ್ಯೋಗಕ್ಕೆ ಸೇರಿದ ಮಗಳ ಕಂಡು ನಮ್ಮ ಬಡತನ ದೂರವಾಗುವ ಕಾಲ ಬಂತು, ನಾವು ಎರಡು ಹೊತ್ತು ಹೊಟ್ಟೆ ತುಂಬ ಊಟ ಮಾಡಿ ನೆಮ್ಮದಿಯಾಗಿ ನಿದ್ದೆ ಮಾಡುವ ಕಾಲ ಹತ್ತಿರವಾಗ್ತಿದೆ ಎಂದು ಭರಪೂರ ಕನಸು ಕಟ್ಟಿಕೊಂಡಿದ್ದ ಶಿವಣ್ಣ ಕಮಲಮ್ಮ ದಂಪತಿಗಳ ಭವಿಷ್ಯದ ನೆಮ್ಮದಿಯ ಜೀವನಕ್ಕೆ ಕೊಳ್ಳಿ ಇಟ್ಟವನು ಬೇರೆ ಯಾರೂ ಅಲ್ಲ, ಇವರಿಗೆ ಪರಿಚಿತ ಅಕ್ಕಪಕ್ಕದ ಮನೆಯ ದುಷ್ಟ. ಅಷ್ಟಕ್ಕೂ ಈ ದುರುಳ ಬಡಪಾಯಿಗಳ ಬದುಕಿಗೆ ಚುಚ್ಚುವ ಮುಳ್ಳಾಗಿದ್ದಾದರೂ ಹೇಗೆ ಅನ್ನೋ ಪಿನ್ ಟು ಪಿನ್ ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಸ್ನೇಹಿತರೆ, ವೃತ್ತಿಪರ ದಿಟ್ಟ ಪತ್ರಿಕೋದ್ಯಮ ಬೆಂಬಲಿಸಲು ನಿಮ್ಮ Belagere News ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಡೋದು ಕೂಡ ಮರೆಯದಿರಿ. ಹೌದು ವೀಕ್ಷಕರೇ, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಗ್ಯಾರಹಳ್ಳಿ ಗ್ರಾಮದ ಶಿವಣ್ಣ ಕಮಲಮ್ಮ ದಂಪತಿಗಳ ಏಕೈಕ ಪುತ್ರಿ ಭಾವನಾ. ಈ ಹುಡುಗಿ ಮೈಸೂರಿನ BGS ಕಾಲೇಜಿನಲ್ಲಿ ನರ್ಸಿಂಗ್ ವಿದ್ಯಾಭ್ಯಾಸ ಮುಗಿಸಿ ತುಮಕೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಇತ್ತೀಚೆಗೆ ನೌಕರಿ ಸೇರಿದ್ಲಂತೆ. ಹೀಗಿದ್ದ ಈ ಭಾವನಾ ಹಿಂದೆ ಕಳೆದ 2 ವರ್ಷಗಳ ಹಿಂದೆ ಇದೇ ಗ್ರಾಮದ ಗಂಗರಾಜಯ್ಯ ಅನ್ನೋರ ಮಗ ನವೀನ್ ಪ್ರೀತ್ಸೆ ಪ್ರೀತ್ಸೆ ಅಂತ ಹಿಂದೆ ಬಿದ್ದು ಟಾರ್ಚರ್ ಕೊಡ್ತಾ ಇದ್ನಂತೆ.
ಯಾರು ಇಲ್ಲ ಸಾಟಿ ನಿಂಗೆ ನನ್ನ ಚೆಲುವೆ,
ನೋಡೋಕೆ ಚಿಂಗ್ ಛಾಂಗ್ ಥರ ಇರೋ ಈ ಚೂಲೇಶ್ವರ ನವೀನ್ಗೆ ಈಗಾಗಲೇ ಮದುವೆಯಾಗಿ ಮಗು ಕೂಡ ಇದೆಯಂತೆ. ಹೀಗಿದ್ದ ಈ ಚೂಲೇಶ್ವರನಿಗೆ ಈ ಹುಡುಗಿ ಜೊತೆ ಅದೇಗೆ ಸಲಿಗೆ ಬೆಳೆಯಿತು ಅಂತೀರಾ? ಅವ್ರ ತಾಯಿನೇ ಅದನ್ನು ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಮಗಳನ್ನ ಮೈಸೂರಿಗೆ ಓದಕ್ಕೆ ಕಳ್ಸಿವು ಸರ್. ಓದಕ್ಕೆ ಕಳ್ಸಿದ್ರೆ ನಾವು ನನ್ನ ಗಂಡ ಕೂಲಿ ಹೋಗಿವು, ಅವ್ರ ಮನೆಗೂ ಕೂಲಿ ಮಾಡಿದ್ದೀವಿ. ಅವ್ರು ನಾವು ಓದಿಲ್ಲ ಸರ್, ಅವ್ರು ಓದಿದಾರೆ ಅಂತೇಳಿ ಅವ್ರಿಗೆ ಫೋನ್ಪೇ ಮಾಡೋಕೆ ಯಾವಾಗಲೂ ದುಡ್ಡು ಕೊಡಿವು ಸರ್. ಆ ನಂಬರ್ ಇಕ್ಕೊಂಡು ನಮ್ಮ ಹುಡುಗಿ ಹಾಳು ಮಾಡ್ದಾನೆ ಸರ್.
ಏನಿಲ್ಲ, ನನ್ನ ಮಗಳು ಮೈಸೂರಲ್ಲಿ ಓದ್ತಾ ಇದ್ಲು.
ಏನು ಓದ್ತಾ ಇತ್ತು?
ನಾವು ನರ್ಸಿಂಗ್ ಓದ್ತಾ ಇದ್ಲು BGSಲ್ಲಿ.
ಹ್ಞೂ ಹ್ಞೂ
ಓದುವಾಗ ನಾವೇನು ಮಾಡೀವಿ ಅಂದರೆ, ನಮಗೆ ಅವಾಗ ಬಡತನ, ಕೂಲಿ ಮಾಡಿ ಅವ್ರಿಗೆ ಕೂಲಿ ಹೋಗಿ ಆ ಹುಡುಗ ಅನ್ನೋವನಲ್ಲ ಅಂತ ನವೀನ ಅನ್ನೋ ಅವ್ರ ಅಪ್ಪನ ಕೈ ಕೆಲ್ಸಕ್ಕೆ ಹೋಗಿವು. ಹೋದಾಗ ಏನು ಮಾಡ್ದೆ, ಇದನ್ನು ದುಡ್ಡು ಹಾಕ್ಸಪ್ಪ ಅಂತ ಅವ್ರ ಅಪ್ಪನ ಕೈಗೆ ಕೊಡಿವೆ.
ಹ್ಞೂ ಏನ್ರ ಫೋನ್ ಪೇಲೆಲ್ಲ ಹಾಕು ಅಂತ ಅವ್ರಿಗೆ.
ಆಮೇಲೆ ಅವರ ಫೋನ್ಪೇ ಹಾಕ್ಸಪ್ಪ ಅಂತ ಕೊಡಿವು.
ಹಾಂ. ಹ್ಞೂ
ಅದನ್ನೇ ಇದು ಮಾಡ್ಕೊಂಡು ತಂಗಿ ಥರ ಅಂತ ಇದ್ದ, ತಂಗಿ ತಂಗಿ ಅಂದ್ಕೊಳ್ಳೋನು.
ಹ್ಞೂ ನಿಮ್ಮ ಮಗಳಿಗೆ ಅಲ್ಲಿಂದ ನಿಮ್ಮ ಅವನ ಕಡೆಯಿಂದ ದುಡ್ಡು ಹಾಕಿಸ್ತಿದ್ರಿ ಹೋಗಿ ಅವ್ರ ಮನೆಗೆ ಹೋಗಿ.
ಹ್ಞೂ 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 ಹಾಕ್ಸಿವು, ಬೇರೆ ಕಡೆನೂ ಹಾಕ್ಸಿವು.
ಹ್ಞೂ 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 ನಿಮಗೆ ಅದು ಬಳ್ಸಕ್ಕೆ ಬರ್ತಿರ್ಲಿಲ್ಲ ಅಂತ ಅಲ್ಲಿ ಹೋಗ್ತಿದ್ರಿ.
ಈಗ ಯಾರು ಸಿಗ್ತಾರೋ ಅಣ್ಣ ಇದನ್ನ ಹಾಕ್ಕೊಡು ಅಂದ್ರೆ ಹಾಕೋರು. ಅದನ್ನು ಇವರು ಉಪಯೋಗಿಸ್ಕೊಳ್ಳಿಲ್ಲ, ಇವನು ಬಳ್ಸಕ್ಕೆ ಹ್ಞೂ ಅಷ್ಟೇ ಹಂಗೆ ಮಾಡಿದ್ವು.
ಹ್ಞೂ, ಸರಿ. ಹ್ಞೂ
ಹಂಗೆ ಮಾಡ್ತಾ ಅದು ಅಲ್ಲಿ ಓದು ಎಲ್ಲ ಮುಗೀತು.
ಹ್ಞೂ
ಓದು ಮುಗೀತು, ಇಲ್ಲಿಗೆ ಬಂದು.
ಹ್ಞೂ
ಹೀಗೆ ಇವ್ರ ಮನೆಗೆ ಬರ್ತಿದ್ದ ನವೀನ್ಗೆ ಕಮಲಾ ಶಿವಣ್ಣ ದಂಪತಿ ಮಗಳಿಗೇನಾದರೂ ಹಣದ ಅವಶ್ಯಕತೆ ಬಿದ್ದರೆ ಇವನ ಕೈಗೆ ಕೊಟ್ಟು ಫೋನ್ಪೇ ಗೂಗಲ್ ಪೇ ಮೂಲಕ ಹಣ ಕಳಿಸ್ತಾ ಇದ್ರಂತೆ. ಇದನ್ನೇ ಬಂಡವಾಳ ಮಾಡಿಕೊಂಡ ಈ ಬಂಡ ನವೀನ ಈ ಹುಡುಗಿ ಜೊತೆಗೆ ಸಲುಗೆ ಬೆಳೆಸ್ಕೊಂಡು ಬಿಟ್ಟಿದ್ದಾನೆ. ಅಷ್ಟೇ ಅಲ್ಲ, ಅವಳನ್ನ ಹೇಗಾದರೂ ಮಾಡಿ ಬುಟ್ಟಿಗೆ ಹಾಕೊಂಡು ತೆವಲು ತೀರಿಸ್ಕೊಳ್ಬೇಕು ಅನ್ನೋ ಹಠಕ್ಕೆ ಬಿದ್ದು ಇನ್ನಿಲ್ಲದ ಕಸರತ್ತು ಕೂಡ ನಡೆಸಿದ್ದಾನೆ.
ಮದುವೆನೂ ಮಾಡ್ಕೋಬೇಕು, ಅವನಿಗೆ ಚಟನೂ ತಿರಬೇಕು ಅಂತ ಮಾಡ್ಕೊಂಡವನೇ ಬೇವರ್ಸಿ.
ಕೇಳಿಸ್ಕೊಂಡ್ರಲ್ಲ ಈ ತಾಯಿ ಮಾತು. ಇವನನ್ನ ಮನೆ ಮಗ ಅಂತ ನಂಬಿದ್ದೆ ಈ ಮುಗ್ಧ ಜೀವಗಳಿಗೆ ಅವರಿಗೆ ಗೊತ್ತಿಲ್ಲದೆ ಹೊಸೆದು ಹೊಸೆದು ಬತ್ತಿ ಇಡುವ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಬಂದಿದ್ದಾನೆ ಈ ಬಾರ್ಕೋಲ್. ಇದಿಷ್ಟೇ ಅಲ್ಲ, ಮೈಸೂರಲ್ಲಿದ್ದಾಗ ಹುಡುಗಿಯ ಪಿಜಿಗೂ ಹೋಗಿ ನುಗ್ಗಿ ಬರೋನಂತೆ. ಜೊತೆಗೆ ಧರ್ಮಸ್ಥಳಕ್ಕೂ ಆಕೆಯನ್ನ ಬಲವಂತವಾಗಿ ಕರ್ಕೊಂಡು ಹೋಗಿ ಬಂದಿದ್ದಾನಂತೆ. ಅದ್ಯಾಕೆ ಹಾಗೆಲ್ಲ ನಿಮ್ಮ ಮಗಳು ಅವನಿಗೆ ಅಷ್ಟೊಂದು ಸಲಿಗೆ ಕೊಟ್ಟಿದ್ಲು ಅಂದ್ರೆ ಅವ್ರ ತಾಯಿ ಏನು ಹೇಳ್ತಾರೆ ಕೇಳಿಸ್ಕೊಳ್ಳಿ ಒಮ್ಮೆ.
ನೀನು ಫೋಟೋ ಇಕ್ಕೊಂಡಿದ್ದೀನಿ ನಾನು, ನೀನು ನಾನು ಹೇಳ್ದಂಗೆ ಕೇಳ್ದಿಲ್ದ್ರೆ ನಿನ್ನ ಊರಾಗ ನಮ್ಮೂರು ಜಾತ್ರೆ ಆಗುತ್ತೆ ದೊಡ್ಡದಾಗಿ, ಜಾತ್ರೆಗೆಲ್ಲ ಬೋಲ್ಡ್ ಹಾಕ್ತೀನಿ, ಬೋಲ್ಡ್ ಹಾಕ್ಬಿಟ್ಟು ಊರೂರ ಮೇಲೆಲ್ಲ ಇದು ಮಾಡ್ತೀನಿ ಅಂತ ಎಲ್ಲ ಹೇಳೋಣಂತೆ ಸರ್.
ಏನು ಮದುವೆ ಮಾಡಿ
ಕೇಳಿಸ್ಕೊಂಡ್ರ ಕಮಲಮ್ಮ ಹೇಳೋ ಮಾತು? ಹಾಗಾದ್ರೆ ಆ ಫೋಟೋ ಮಹಿಮೆ ಏನು ಅನ್ನೋದನ್ನ ಅವ್ರ ತಂದೆ ಶಿವಣ್ಣ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಇಲ್ಲಾಂದರೆ ನಾವು ನಾಟಕ ಮಾಡಿದ್ದು ಹಳ್ಳೀಲಿ ಅವಾಗ 2-3 ವರ್ಷದಾಗೆ. ಅದೊಂದು ಫೋಟೋ ಎಲ್ಲ ಜೊತೆಗೆ ತಗೊಂಡು ನಿಮ್ಮ ಅಪ್ಪಗೆ ಹೇಳಿ ಬ್ಲ್ಯಾಕ್ ಮೇಲ್ ಮಾಡೋದು, ನಿಮ್ಮ ಅಪ್ಪಗೆ ತೋರಿಸ್ತೀನಿ ಫೋಟೋ ಇದು ಅವನಿಗೆ ಇದು ಓದಿರೋಳು ಬುದ್ಧಿ ಬೇಡವಾ, ತೋರಿಸಿಲ್ಲ ನನಗೆ, ಮಾಡ್ತಾವನೆ ಅಂತ ನಮ್ಗೆ ಹೇಳಲಿಲ್ಲ.
ಹ್ಞೂ
ಕಳೆದ 2-3 ವರ್ಷಗಳ ಹಿಂದೆ ಗ್ರಾಮದಲ್ಲಿ ನಡೆದಿದ್ದ ನಾಟಕದ ವೇಳೆ ಈ ಭಾವನ ಜೊತೆ ಈ ಚೂಲೇಶ್ವರ ನವೀನ್ ಫೋಟೋವೊಂದನ್ನು ತೆಗೆದುಕೊಂಡು ಇಟ್ಕೊಂಡಿದ್ದಂತೆ. ಈ ಫೋಟೋವನ್ನೇ ಬಳಸಿಕೊಂಡು ಹುಡುಗಿಗೆ ಟಾರ್ಚರ್ ಕೊಡೋಕೆ ಶುರು ಮಾಡಿದ್ದಂತೆ. ನೀನು ನಾನು ಕರೆದ ಕಡೆ ಬರಬೇಕು, ಹೇಳ್ದಂಗೆ ಕೇಳಬೇಕು, ಇಲ್ಲಾಂದ್ರೆ ನಿನ್ನ ಜೊತೆ ಇರೋ ಫೋಟೋ ವೈರಲ್ ಮಾಡಿ ಊರಲ್ಲಿ ಮರ್ಯಾದೆ ತೆಗಿತೀನಿ, ನಾನು ರೈಲ್ ಕೆಳಗೆ ಬಿದ್ದು ಸಾಯ್ತೀನಿ ಅಂತ ಭಯಪಡಿಸೋನಂತೆ. ಯಾವಾಗ ಇವನ್ ಕಾಟ ಜಾಸ್ತಿ ಆಯ್ತೋ ಹೆದರಿಕೊಂಡ ಭಾವನಾ ಕಳೆದ ಕೆಲ ದಿನಗಳ ಹಿಂದೆ ನಿದ್ರೆ ಮಾತ್ರೆ ಸೇವಿಸಿ ಸಾಯಲು ಯತ್ನ ನಡೆಸಿದ್ಲಂತೆ. ಈ ವಿಚಾರ ಪೋಷಕರಿಗೆ ಗೊತ್ತಾಗಿ ಪೊಲೀಸರಿಗೆ ದೂರು ಕೊಡಲು ಮುಂದಾಗಿದ್ರಂತೆ.
ತಿರ್ಗಾ ಊರಿಗೆ ಬಂದು ನ್ಯಾಯದವರೆಲ್ಲ ನಾವು ಕಂಪ್ಲೇಂಟ್ ಕೊಡ್ತೀವಿ ಅಂತೇಳಿ ಕಂಪ್ಲೇಂಟ್ ಕೊಟ್ಟಿದ್ದು ಮುಂಚೆಗೆ. ಕಂಪ್ಲೇಂಟ್ ಕೊಟ್ಟಾದಮೇಲೆ ನಮ್ಮೂರವರು ನಮ್ಮ ಅಣ್ಣ ತಮ್ಮಂದಿರೆಲ್ಲ ಸೇರಿ ಬೇಡ ಕಂಪ್ಲೇಂಟ್ ಕೊಟ್ಟರೆ ಮದುವೆಯಾಗ ಹೆಣ್ಮಗ ಮರ್ಯಾದೆ ಹೋಗುತ್ತೆ ಬೇಡ ಅಂತ ಊರಲ್ಲೇ ನ್ಯಾಯ ಮಾಡಿಸಿ ಬಿಟ್ಟರು ಸಹ. ಬಿಟ್ಟಾದಮೇಲೆ ಒಂದು 15 ದಿವಸ ಇದ್ಲು ಅಷ್ಟೇ ಸರ್.
ಯಾವಾಗ ಈ ದುರುಳ ನವೀನನ ಈ ಕಿರುಕುಳದ ಮಾಹಿತಿ ಗೊತ್ತಾಯಿತೋ ಪೊಲೀಸರಿಗೆ ದೂರು ನೀಡಲು ಮುಂದಾದ ಪೋಷಕರಿಗೆ ಸಂಬಂಧಿಗಳೆಲ್ಲ ಮದುವೆ ಮಾಡಿಕೊಡುವ ವಯಸ್ಸು, ಪೊಲೀಸ್ ಕೇಸ್ ಎಲ್ಲ ಬೇಡ ಬಿಟ್ಬಿಡಿ ಎಂದು ಕನ್ವಿನ್ಸ್ ಮಾಡಿ ಸುಮ್ಮನಾಗಿಸಿದ್ರಂತೆ. ಅಲ್ಲಿಗೆ ಈ ತೋಕ್ಲಾಂಡಿ ಸುಮ್ಮನಾಗಿದ್ರೆ ಈ ಬಡಪಾಯಿ ಹುಡುಗಿ ಹೇಗೋ ಬದುಕೊಳ್ತಾ ಇದ್ಲೋ ಏನೋ. ಕೆಲ ದಿನ ಸುಮ್ಮನಿದ್ದು ಮತ್ತೆ ಅವಳಿಗೆ ಕಿರುಕುಳ ನೀಡಲು ಶುರು ಮಾಡಿದ್ದಂತೆ. ಅದು ಹೇಗೆ ಅಂತೀರಾ, ಇಲ್ಲಿ ಕೇಳಿಸ್ಕೊಳ್ಳಿ.
ಕೆಲಸ ಸಿಕ್ಕಿತು. ಯಾವಾಗ ಅಲ್ಲಿ ಸಿಕ್ಕಿದ ಮೇಲೆ ಇಲ್ಲಿ ಹಿಂಸೆ ಕೊಡೋಕೆ ಸ್ಟಾರ್ಟ್ ಆಯಿತು ಅವಂದು.
ಆ ಹುಡುಗ ಯಾವ ಥರ?
ಹ್ಞೂ, ನಾನು ಸತ್ತೋಗ್ತೀನಿ, ರೈಲಿಗೆ ಸಿಗ್ತೀನಿ, ನಿಮ್ಮ ಮದುವೆ ಆಗ್ಲಿದ್ರೆ ನಾನು ಲವ್ ಮಾಡು, ಆಮೇಲೆ ಇಟ್ಕೆ ತಗೊಂಡು ಕಾಲ್ಗೆ ಹಾಕ್ಯಂತೀನಿ ಅಂತ ಏನೇನೋ ಕೊಡೋಣ ಅಂತ ಯಾವಾಗ ಹೇಳಿದ್ದು ನನಗೆ ಅಂದರೆ, ಈ ಮಾತ್ರ ನಿಂಗಿರಲ್ಲ ಆವಾಗ ಹೇಳಿದ್ದು ನನ್ನ ಮಗಳು ಅಂತ ತಕ್ಕ ನನಗೆ ಏನೂ ಹೇಳಿರಲಿಲ್ಲ, ಏನೂ ನನಗೆ ಗೊತ್ತಿಲ್ಲ. ಬೆಳಿಗ್ಗೆ ಎದ್ದು ಹೋಗೋದು, ಕೆಲಸ ಮಾಡೋದು, ಹಿಂಸೆ ಕೊಡ್ತದೆ ಅಷ್ಟೇ ನನಗೆ ಗೊತ್ತು.
ಬರೀ ಪ್ರೀತಿ ಮಾಡು ಅಂತ ಹಿಂಸೆ ಕೊಡ್ತಿದ್ದ.
ಕೇಳಿಸ್ಕೊಂಡ್ರ ಪೋಷಕ ಶಿವಣ್ಣವರ ಮಾತು? ನೀನು ನನ್ನನ್ನು ದೂರ ಮಾಡಿದರೆ ಸಾಯ್ತೀನಿ ಬೇಯ್ತೀನಿ ಅಂತ ಹುಡುಗಿಗೆ ಇನ್ನಿಲ್ಲದ ಕಿರುಕುಳ ಶುರು ಮಾಡಿದ್ದಂತೆ. ಹುಡುಗಿಗೆ ಯಾವಾಗ ಇವನ್ ಕಾಟ ಹೆಚ್ಚಾಯ್ತೋ ಮದುವೆ ಮಾಡ್ಕೊಂಡವನನ್ನ ಮತ್ತೆ ಮದುವೆ ಆಗ್ಬೇಕಾ ಎಂದೆಲ್ಲ ಜಿಗುಪ್ಸೆಗೆ ಬಿದ್ದ ಹುಡುಗಿ ಒಂದು ಗಟ್ಟಿ ನಿರ್ಧಾರಕ್ಕೆ ಬಂದು ಇಹಲೋಕವನ್ನೇ ತ್ಯಜಿಸಿಬಿಟ್ಟಿದ್ದಾಳೆ. ಕಷ್ಟಪಟ್ಟು ಎದೆಮಟ್ಟ ಮಗಳನ್ನು ಬೆಳೆಸಿ ಉದ್ಯೋಗ ಕೊಡಿಸಿದ್ದ ಈ ಬಡಪಾಯಿಗಳು ಇದೀಗ ನೋವು ಅನುಭವಿಸ್ತಾ ಇದ್ದಾರೆ.
ಆಗಲೂ ಇಲ್ಲ, ದುಡಿಯೋಕ್ಕೆ ಕಲ್ತು ಸಂಪಾದನೆ ಮಾಡೋಂಗೆ ಮಾಡಿದ್ದೆ ಸಹ, ಹೆಂಗೋ ಜೀವನ ಮಾಡೋಂಗೆ.
ಕೂಲಿನಲ್ಲಿ ಮಾಡಿ ಓದಿಸಿದ್ರಿ.
ಹ್ಞೂ, ಬರೀ ಕೂಲೇ ಸರ್, ನಮಗೆ ವರಮಾನ ಏನೂ ಇಲ್ಲ. ಬೇಕಾದ್ರೆ ಬಂದು ನೋಡಿ, 1 ರೂಪಾಯಿ ವರಮಾನ ಇಲ್ಲ.
ಹಾಂ. ಹ್ಞೂ.
ಬೆಳಿಗ್ಗೆ ಎದ್ದು ಗಂಡ ಹೆಂಡ್ತಿ ಕೂಲಿ ಮಾಡೋದು, ಕೊಬ್ಬರಿ ಸುಲಿಯೋದು, ಇದು ನಮ್ಮ ಜೀವನ.
ಹ್ಞೂ.
ಮಗ ಅಲ್ಗೋಗಿ ಅಲ್ಗೋಗಿ ಆ ಹುಡುಗಿ ನಂಬಿಸಿ ನಂಬಿಸಿ ಹಾಳು ಮಾಡಾಕ್ಯವನೆ ಸರ್. ಇದಕ್ಕೇನಾರ ನ್ಯಾಯ ಕೊಡಿಸಿ ಸರ್ ನಮಗೆ. ಹ್ಞೂ ಸರ್, ನ್ಯಾಯ ಕೊಡಿಸಿ ಸರ್, ನ್ಯಾಯ ಕೊಡಿಸಿ ಸರ್. ಹೌದು ಸರ್, 1ನೇ ತಾರೀಕು 25,000 ರೂಪಾಯಿ ಸಂಬಳ ಬರೋದು, ಕೆಲ್ಸಕ್ಕೆ ಹೋಗೋಣ ಸರ್.
ಶ್ರೀದೇವಿ ಹಿಂಗಾದ್ಮೇಲೆ ಬಿಡಿಸ್ಬಿಟ್ಟು ಆಮೇಲೆ ಇವಾಗ ಅಲ್ಲಿ ಹುಡ್ಕೊಂಡಿದ್ಲು ಸರ್. ಅದು ಇದೆ BGS ನ್ಯಾಯ ಕೊಡಿಸಿ ಸರ್, ನಮ್ಗೆ ಇನ್ನೇನು ಬೇಡ, ನನ್ನ ಮಗಳನ್ನ ಕೊಡಿಸು ಹೇಳಿ ಸರ್. ನನಗೆ ನನ್ನ ಮಗಳು ಬೇಕು ಸರ್.
ಈ ದುರುಳ ಮಾಡಿದ ಎಡವಟ್ಟಿನ ಬದುಕಿಗೆ ಈ ಬಡಪಾಯಿ ದಂಪತಿಗಳು ನನಗೆ ನ್ಯಾಯ ಕೊಡಿಸಿ ಸಾ, ನನಗೆ ನ್ಯಾಯ ಕೊಡಿಸಿ, ನನ್ನ ಮಗಳು ಬೇಕು ನನಗೆ ಅಂತ ಕಣ್ಣಲ್ಲಿದ್ದ ನೀರೆಲ್ಲ ಕರಗಿ ದುಃಖಿಸುವ ಈ ನೋವು ಯಾವ ತಂದೆ ತಾಯಿಗೂ ಬಾರದಿರಲಿ. ಇನ್ನೇನು ದುಡಿದು ಅಪ್ಪ ಅಮ್ಮನನ್ನ ಸಾಕಿ ಸಲಹಬೇಕಿದ್ದ ಈ ಹುಡುಗಿ ಈ ಅನಾಹುತ ಮಾಡಿಕೊಂಡಿದ್ದು ಈ ತಂದೆ ತಾಯಿನ ನೋವಿಗೆ ಯಾರು ತಾನೇ ಶಾಶ್ವತ ಪರಿಹಾರ ನೀಡಲು ಸಾಧ್ಯ? ನೀವೇ ಹೇಳಿ.
ಸರ್, ಮರ್ಯಾದೆ ಹೋಯ್ತು ಅಂತ ನಾವು ಸ್ಟೇಷನ್ಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದು ಮಾತ್ರೆ ಕುಡ್ದಾಗ. ಅವಾಗ ಊರವರೆಲ್ಲ ನ್ಯಾಯ ಮಾಡ್ತೀನಿ ನ್ಯಾಯ ಮಾಡ್ತೀನಿ ಅಂತ ನ್ಯಾಯ ಮಾಡಿಬಿಟ್ಟು ಮರ್ಯಾದೆ ಹೋಯ್ತು ಸರ್. ಅವತ್ತಿಂದ ಮಗ ಊಟನೂ ಮಾಡಿಲ್ಲ, ಅನ್ನನೂ ತಿಂದಿಲ್ಲ ಸರ್. ಅವತ್ತಿಂದ ಯೋಚನೆ ಮಾಡಿ ಸತ್ತೋಯ್ತು ಸರ್ ನಿನ್ನೆ ದಿವಸ. ಇಷ್ಟೇ ನನ್ನ ಕೈಲಿ ಹೇಳೋಕ್ಕಾಗೋದು. ದಯವಿಟ್ಟು ನವೀನ ನನ್ನ ಮಗಂಗೆನೆ ಏನಾದರೂ ಶಿಕ್ಷೆ ಕೊಡಿ ಸರ್.
ಸದ್ಯ ನೆಲಮಂಗಲ ಠಾಣೆಯಲ್ಲಿ ದೂರು ದಾಖಲಾಗಿದ್ದು ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ಅತಿಯಾದ ನಂಬಿಕೆ ಸಲುಗೆ ಈ ಥರದ ನೋವನ್ನ ತರುತ್ತೆ. ಈ ಹಾಳಾದ ಮೊಬೈಲ್ ಎಷ್ಟು ಉಪಯೋಗನೋ ಅಷ್ಟೇ ಡೇಂಜರ್. ಬಳಸೋ ಮಂದಿ ಹುಷಾರ್ ಕಣ್ರಪ್ಪ, ಹುಷಾರು ಹುಷಾರು.